ಖರ್ಚು ಕಮ್ಮಿ ಮಾಡೋದು, ಕೆಲಸ ಕಡಿಮೆ ಮಾಡೋದು, ಹೆಚ್ಚು ಇಳುವರಿ ಬರುವಂಥ ಒಂದು ಟೆಕ್ನಾಲಜಿನ ರೈತರಿಗೆ ಒದಗಿಸ್ಕೊಡೋಂಥ ಒಂದು ಕಾರ್ಯಕ್ರಮ ನಮ್ಮವು.
ತಿಂಗಳಲ್ಲಿ ನಿಮ್ಗೆ ಒಂದು ಲಕ್ಷ ಆದಾಯ ಬರ್ಬೋದು ಜಿ ನೈನಲ್ಲಿ.
ಹ್ಞೂ
ಆಮೇಲೆ ಮೂರು ತಿಂಗಳಿಗೆ ಒಂದೊಂದು ಲಕ್ಷ ಗ್ಯಾರಂಟಿ ಸಿಗುತ್ತೆ. ಕಬ್ಬಲ್ಲೂ dr soil ಬಳಕೆ ಮಾಡಿದ್ವಿ, ಚೆನ್ನಾಗಿ ರಿಸಲ್ಟ್ ಕೊಟ್ಟಿತ್ತು.
ಇಲ್ಲಿ ಎರೆಹುಳ ಮತ್ತು ಬೇರೆ ಬೇರೆ ಸೂಕ್ಷ್ಮಜೀವಿಗಳು ನಿಮ್ಮ ಹೇಗಿದೆ?
ಬೇಜಾನಿದೆ ಕೊಡ್ರೆ. ನೀವು ಆರ್ಗ್ಯಾನಿಕ್ ಬಳಸ್ಕೊಂಡ್ರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಕಡಿಮೆ ಆಗೋದು, ಮುಂದೆ ಮುಂದಕ್ಕೆ ಇಂಪ್ರೂವ್ಮೆಂಟ್ ಆಯ್ತದೆ. ರಾಸಾಯನಿಕದಲ್ಲಿ ಸ್ಟಾರ್ಟಿಂಗೇ ನಿಮಗೆ ಫಸಲು ಕೊಡ್ಬೋದು, ದಿನನಿತ್ಯ ಕಡಿಮೆ ಆಯ್ತಾ ಹೋಯ್ತದೆ.
ಈ ಮಣ್ಣನ್ನು ನಾವು ಮಣ್ಣನ್ನು ಬದಲಾವಣೆ ಮಾಡ್ಕೊತು ಅಂತಂದರೆ ಈ ರೋಗಗಳು ನೂರಕ್ಕೆ ತೊಂಬತ್ತು ಭಾಗ ಕಂಟ್ರೋಲ್ ಮಾಡ್ಬೋದು. ನಮಸ್ತೆ ರೈತ ಬಂದವರೇ, ನಾವು ಜೋಗಿಗೌಡ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕಾರ್ಯಕುರ ಗ್ರಾಮದ ನಂದಿ ಸರೋವರ ತೋಟದಲ್ಲಿ ಇವತ್ತು ನಾವಿದ್ದೀವಿ. ಒಂದು ಈ ವಿಶೇಷವಾದಂಥ ಒಂದು ಕಾ ಬೆಳೆ ಪದ್ಧತಿ ಇದು. ಹದಿನೈದು ಅಡಿಗೆ ಬಾಳೆ ಮಾಡಿರೋದು, ಅದ್ರ ಮಧ್ಯದಲ್ಲಿ ಒಂದೊಂದು ಪರಂಗಿ ನೆಟ್ಟಿರೋದು. ಇದು ಸಮಗ್ರ ಕೃಷಿ ಪದ್ಧತಿ ಅಡಿನಲ್ಲಿ ಸಾವಯವ ಕೃಷಿ ಮಾಡ್ತಾ ಇರುವಂಥದ್ದು. ಅಂದರೆ ನಮ್ಮ ಒಂದು ಥಿಯರಿ ಏನು, ರೈತರಿಗೆ ಥಿಯರಿ ಏನು ಅಂತಂದರೆ ಖರ್ಚು ಕಮ್ಮಿ ಮಾಡೋದು, ಕೆಲಸ ಕಡಿಮೆ ಮಾಡೋದು, ಹೆಚ್ಚು ಇಳುವರಿ ಬರುವಂಥ ಒಂದು ಟೆಕ್ನಾಲಜಿನ ರೈತರಿಗೆ ಒದಗಿಸ್ಕೊಡೋಂಥ ಒಂದು ಕಾರ್ಯಕ್ರಮ ನಮ್ಮವು. ಅದರ ಜೊತೆಲಿ ಭೂಮಿನೂ ಫಲವತ್ತತೆ ಆಗಬೇಕು, ಜೊತೆಗೆ ವಿಷಮುಕ್ತ ಆಹಾರ ನಮ್ಮ ಕೈಗೆ ಸಿಗಬೇಕು, ಅದ್ರ ಜೊತೆಯಲ್ಲಿ ರೈತರಿಗೆ ಆರ್ಥಿಕವಾಗಿ ಸುಸ್ಥಿರತೆ ಆಗಬೇಕು. ಹೆಚ್ಚಿನ ಮಾಹಿತಿನ ನಮ್ಮ ನಂದೀಶ್ವರವರು ನಮಗೆ ಈ ನಮ್ಮ ರೈತ ಮಿತ್ರರಿಗೆ ತಿಳಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀವಿ.
ನಮಸ್ಕಾರ ಜೋಗಿಗೌಡ್ರೆ, ಈಗ ನಾನು ಸಮಗ್ರ ಕೃಷಿಲಿ ಗುಂಪು ಬಾಳೆ ಅಂತ ಹದಿನೈದು ಅಡಿ ಹದಿನೈದು ಅಡಿ ಡಿಸ್ಟೆನ್ಸ್ಗೆ ಬಾಳೆ ಗಿಡ ಕೊಟ್ಟಿದ್ದೀನಿ. ಆರೂವರೆ ಆರೂವರೆ ಏಳು ಅಡಿಗೆ ಪಪಾಯ ಹಾಕಿದ್ದೀನಿ. ಪಪಾಯ ಟೋಟಲ್ ಐನೂರೈವತ್ತು ಗಿಡ ಕೂತಿದೆ.
ಹ್ಞೂ
ಜಿ ನೈನು ಒಂದು ಇನ್ನೂರೈವತ್ತು ಗಿಡ ಕೂತಿದೆ.
ಹ್ಞೂ
ಜಿ ನೈನು ವರ್ಷಕ್ಕೆ ನಿಮ್ಗೆ ಒಂದು ಕ್ರಾಫ್ಟು, ಅದು ಸ್ಟಾರ್ಟಿಂಗಲ್ಲಿ ಒಂದೇ ಗೊನೆ ಬರೋದು, ಆಮೇಲೆ ಮೂರು ತಿಂಗ್ಳಿಗೆ ಒಂದೊಂದು ಗಿಡ ಬಿಡ್ಬೋದು ಅಂತ ಮಾಹಿತಿ ಪ್ರಕಾರ ಮಾಡಿದ್ದೀವಿ ಅದನ್ನ.
ಅದು ಗುಂಪು ಬಾಳೆ ಅಡಿನಲ್ಲಿ ಅದೇ ಅಡಿ.
ಗುಂಪು ಬಾಳೆನ ಗುಂಪು ಬಾಳೆನ ಮೂರು ತಿಂಗ್ಳಿಗೆ ಒಂದು ಗಿಡ ಆ ಥರ ಬಿಡ್ಕೊಂಡು ಮಾಡೋಣ ಅಂತ.
ಹ್ಞೂ
ಫುಲ್ಲು ಟೋಟಲಿ ಎಂಟು ಹೊತ್ತು ಬರ್ತದೆ, ಎಂಟು ಹೊತ್ತು ಬಿಡಬಾರ್ದು.
ಹ್ಞೂ
ವರ್ಷಕ್ಕೂ ನಾಲ್ಕು ಬಿಟ್ರೆ ನನ್ನ ಪ್ರಕಾರ ನಿಮ್ಗೆ ಒಂದು ವರ್ಷದಲ್ಲಿ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಒಂದು ಲಕ್ಷ ಆದಾಯ ಬರ್ಬೋದು ಜಿ ನೈನಲ್ಲಿ.
ಹ್ಞೂ
ಆಮೇಲೆ ಮೂರು ತಿಂಗ್ಳಿಗೆ ಒಂದೊಂದು ಲಕ್ಷ ಗ್ಯಾರಂಟಿ ಸಿಗುತ್ತೆ. ನನ್ನ ಪ್ರಕಾರ ನಿಮ್ಗೆ ಒಂದು ಗಿಡ ಇಪ್ಪತ್ತು ಕೆ ಜಿ ಗೊನೆ ಕೊಟ್ಟರೆ ಇವತ್ತು ಅಟ್ ಪ್ರೆಸೆಂಟ್ ಇಪ್ಪತ್ತು ರೂಪಾಯಿ ಇದೆ ಕೆ ಜಿ. ಮೂರು ತಿಂಗಳಿಗೆ ಈ ಸ್ಟಾರ್ಟಿಂಗ್ ಕಟಾವು ಒಂದು ವರ್ಷಕ್ಕೆ ಬರುತ್ತೆ ನಿಮ್ಗೆ, ಹನ್ನೊಂದರಿಂದ ಹನ್ನೆರಡನೇ ತಿಂಗಳಿಗೆ. ಆಮೇಲೆ ಏನಿಲ್ಲ, ನಿಮ್ಗೆ ಕರೆಕ್ಟಾಗಿ ಮೂರು ಮೂರು ತಿಂಗಳು ಮೂರು ಮೂರು ತಿಂಗಳಿಗೆ ಬ್ಯಾಚ್ ಹೋಯ್ತಾ ಹೋಯ್ತದೆ, ನಾಲ್ಕು ಬ್ಯಾಚ್ ಸಿಗುತ್ತೆ, ಏನು ತೊಂದರೆ ಏನಿಲ್ಲ ಅಂತ ಅನಿಸಿಕೆ ಮೇಲೆ ಮಾಡಿದೆ.
ಅಲ್ಲಿಗೆ ವರ್ಷಕ್ಕೆ ನಾಲ್ಕು ಬ್ಯಾಚ್ ಸಿಗುತ್ತೆ. ಅಲ್ಲಿಗೆ ವರ್ಷಕ್ಕೆ ನಾಲ್ಕು ಬ್ಯಾಚು.
ಹೌದು, ಅದು ಬಿಟ್ಟು ಪಪಾಯ ಬಂದರೆ ನಮ್ಗೆ ಆರನೇ ತಿಂಗ್ಳಿಗೆ ಹಾರ್ವೆಸ್ಟ್ ಬರುತ್ತಂತೆ. ಈಗ ಎರಡನೇ ತಿಂಗಳಿಗೆಲ್ಲ ಆಲೆ ನಿಮ್ಗೆ ಗಿಡ ನೋಡ್ತಿದ್ರೆ ಎಲ್ಲ ಹೂವು ಬಂದಿದೆ, ಕೆಲಸ ಎಲ್ಲ ಮುಗಿದಿದೆ ಸರ್.
ಹ್ಞೂ
ಇನ್ನೇನು ಮಲ್ಚಿಂಗ್ ಒಂದೇ ಇರೋದು, ತರಗು ಕೊಡೋಂಥದ್ದು ಒಂದೇ ಇರೋದು ಮಾಡಿದ್ದೀವಿ.
ಹ್ಞೂ
ಈಗ ಅದು ಆರನೇ ತಿಂಗ್ಳಿಗೆ ಹಾರ್ವೆಸ್ಟ್ ಬಂದರೆ ಮಿನಿಮಮ್ ಹದಿನೆಂಟು ತಿಂಗಳ ಗಂಟ ಹಾರ್ವೆಸ್ಟ್ ಇರುತ್ತಂತೆ ಸರ್. ಅದು ಹದಿನೆಂಟು ತಿಂಗ್ಳಿಗೆ ಹಾರ್ವೆಸ್ಟ್ ಅಂದ್ರೆ ನನ್ನ ಪ್ರಕಾರ ವಾರಕ್ಕೆ ನೀವು ಒಂದು ಗಿಡದಲ್ಲಿ ಎರಡು ಕಾಯಿ ಎಕ್ಸ್ಪೆಕ್ಟ್ ಮಾಡಿದ್ರು ಒಂದು ಕಾಯಿ ಎರಡೂವರೆಯಿಂದ ಮೂರು ಕೆ ಜಿ ಗಂಟು ಬರುತ್ತಂತೆ.
ಹ್ಞೂ ಹ್ಞೂ
ಮೂರು ಕೆ ಜಿ ಅಂದರೆ ನಾವು ಎರಡೂವರೆ ಕೆ ಜಿ ಕಟ್ಕೊಂಡ್ರು ಎರಡು ಕಾಯಿಗೆ ಐದು ಕೆ ಜಿ ಆಯಿತು. ಒಂದು ಕೆ ಜಿಗೆ ಇವತ್ತು ನನ್ನ ಪ್ರಕಾರ ಇವತ್ತು ಮಾರ್ಗ ಮಾರ್ಕೆಟ್ ಧಾರಣೆ ಇಪ್ಪತ್ತು ರೂಪಾಯಿ ಇದೆ. ನಾವು ಕನಿಷ್ಠ ಹತ್ತು ರೂಪಾಯಿ ಹಾಕಂದ್ರೂ ಪ್ರತಿ ವಾರ ವಾರ ಒಂದು ಎರಡರಿಂದ ಎರಡೂವರೆ ಟನ್ ಕಾಯಿ ಕುಯ್ಬೋದು ನಮ್ಮ ಐನೂರೈವತ್ತು ಗಿಡದಲ್ಲಿ ಅಂತ ಅನಿಸಿಕೆ ಇದೆ. ಎರಡೂವರೆ ಟನ್ ಅಂತಂದರೆ ನನ್ನ ಪ್ರಕಾರ ನಿಮಗೆ ಒಂದು ಬ್ಯಾಚ್ಗೆ ಇಪ್ಪತ್ತೈದು ಸಾವಿರ ಅಂದರೆ ಪ್ರತಿ ವಾರಕ್ಕೆ ಒಂದು ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ ಆಯ್ತದೆ. ನೀವು ಹದಿನೆಂಟು ತಿಂಗಳಿಗೆ ನೀವೇ ನೋಡಿ ಸಾಧ್ಯವಾದಷ್ಟಕ್ಕೂ ಮಾಡ್ಬೋದು. ಪ್ಯೂರಾಗಿ ಹದಿಮೂರು ವರ್ಷದಿಂದ ನಾವು ಆರ್ಗ್ಯಾನಿಕ್ ಮಾಡ್ತಾಯಿದ್ವಿ. ಈಗ ಅದ್ರ ಜೊತೆಗೆ ನಿಮ್ಮದು ಪ್ರಾಡಕ್ಟು ಡಾಕ್ಟರ್ ಸಾಯಿಲ್ನ ಬಳಸ್ಕೊಂಡು ಮಾಡಿದ್ವಿ, ಇಂಪ್ರೂವ್ಮೆಂಟ್ ಆಗಿದೆ ಭೂಮಿ, ಜೊತೆಗೆ ಫಸಲು ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ ಕೊಟ್ರೆ. ಲಾಸ್ಟ್ ಟೈಮು ಇದು ಶುಗರ್ನ ಹಾಕಿದ್ದು ಹಾಕಿದ್ವಿ, ಕಬ್ಬು ಹಾಕಿದ್ವಿ, ಕಬ್ಬಲ್ಲೂ dr soil ಬಳಕೆ ಮಾಡಿದ್ವಿ, ಚೆನ್ನಾಗಿ ರಿಸಲ್ಟ್ ಕೊಟ್ಟಿತ್ತು.
ಅದ್ರ ಜೊತೆಗೆ ಸಾಧ್ಯವಾದಷ್ಟಕ್ಕೂ ನಾವು ಸಗಣಿ ಗೊಬ್ಬರ ಮತ್ತು ಜೀವಾಮೃತ ಎಲ್ಲ ಮಾಡ್ಕೊಂಡು ನಿಮ್ಮ ಪ್ರಾಡಕ್ಟ್ ಜೊತೆಗೆ ಮಾಡ್ತಿದ್ದೀವಿ ಗೌಡ್ರೆ.
ಈ ಪರಿಪೂರ್ಣವಾಗಿ ಸಾವಯವ ಕೃಷಿಯಲ್ಲಿ ಮಾಡ್ತಾಯಿದ್ದೀರಿ,
ಪರಿಪೂರ್ಣವಾಗಿ ಹದಿಮೂರು ವರ್ಷದಿಂದ ನಾವು ಆತ್ಮತೃಪ್ತಿಯಾಗಿ ನಿರಂತರವಾಗಿ.
ನಿರಂತರವಾಗಿ ನಿಮ್ಮ ಆಸಕ್ತಿಯಲ್ಲಿ ಮಾಡ್ತಾಯಿದ್ದೀರಿ.
ಹೌದು ಹೌದು ಹೌದು
ಅದ್ರ ಮಧ್ಯದಲ್ಲಿ ನೀವು ನಾಲ್ಕು ವರ್ಷದಿಂದ ಡಾಕ್ಟರ್ ಸೆಲ್ಲು ಬಳಸ್ಕೊಂಡು ಈಗಾಗಲೇ ಪ್ರಾರಂಭ ಮಾಡಿದ್ದೀರಿ.
ಹೌದು ಮೂರು ವರ್ಷದ ಮೂರು ನಾಲ್ಕು ವರ್ಷದಿಂದ ಡಾಕ್ಟರ್ ಸಾಯಿಲ್ ಬಳಕೆ ಮಾಡ್ತಾರೆ.
ಇಲ್ಲಿ ಎರೆಹುಳ ಮತ್ತು ಬೇರೆ ಬೇರೆ ಸೂಕ್ಷ್ಮಜೀವಿಗಳು ನಿಮ್ಮ ಹೇಗಿದೆ?
ಬೇಜಾನಿದೆ ಗೌಡ್ರೆ ಎರೆಹುಳುಗಳು ಇಲ್ಲ.
ಯಾಕೆ ನಮ್ಮ ರೈತರು ಇಲ್ಲಿ ಪಕ್ಕದ ಗ್ರಾಮದ ನಮ್ಮ ರೈತರು ಬಂದಿದ್ದಾರೆ, ಅವ್ರಿಗೂ ಮಾಹಿತಿ ಗೊತ್ತಾಗಲಿ ಮತ್ತು ನಮ್ಮ ರೈತ ಬಾಂಧವ್ರಿಗೂ ಗೊತ್ತಾಗಬೇಕು.
ಹೌದು ಹೌದು ಹೌದು
ಇಲ್ಲಿ ಎರೆಹುಳಗಳು ಸಾಕಷ್ಟು ಇದೆ ಇಲ್ಲಿ.
ಹೌದು.
ಆಮೇಲೆ ನಿಮ್ಮ ಮಣ್ಣಿನ ಪರಿಸ್ಥಿತಿ ಹೇಗಿದೆ ಇಲ್ಲಿ?
ಮಣ್ಣು ಸುಧಾರಣೆ ಆಗಿದೆ ಗೌಡ್ರೆ, ಚೆನ್ನಾಗಿದೆ ಮಣ್ಣು. ನಾವು ಗುದ್ಲಿ ಎಷ್ಟು ತಾಳಗ್ಬಿಟ್ರು ಅಷ್ಟು ಮಣ್ಣು ಬರ್ತದೆ ಅಂತ ರೈತರೇ.
ಸಾಮಾನ್ಯವಾಗಿ ಈಗಾಗಲೇ ಕಾರ್ಬನ್ನು ನಿಮ್ಮ ನಾವೇನು ಹೇಳ್ತೀವಿ ಕಾರ್ಬನ್ ಇರಬೇಕು ಅಂತ ಭೂಮಿನಲ್ಲಿ, ಆ ಒಂದು ಆ ಕಾರ್ಬನ್ ಅಂಶ ಕಾಣ್ತದಲ್ಲ, ಇದು ಒಂದು ತಪ್ಪು ತಿಳುವಳಿಕೆ ಇದೆ ನಂದೀಶಣ್ಣ.
ಹೌದು ಹೌದು ಹೌದು. ಹಾಂ,
ಏನು ತಪ್ಪು ತಿಳುವಳಿಕೆ ಅಂದರೆ, ಸಾವಯವ ಕೃಷಿಲಿ ಮಾಡಿದ್ರೆ ಲೇಟಾಗಿ ನಮಗೆ ರಿಸಲ್ಟ್ ಬರ್ತದೆ ಅಂತ ಅನ್ನೋ ಭಾವನೆಗಳು ಇದೆ. ಅದು ಹೋಗ್ಲಾಡಿಸ್ಬೇಕು ಅಂತ ಅಂದ್ಬಿಟ್ಟು ಈ ಒಂದು
ಸಾವ್ ಸಾವಯವ ಕೃಷಿಲಿ ನಿಮ್ಗೆ ಲೇಟಾಗಿ ರಿಸಲ್ಟ್ ಬರ್ಬೋದು, ರಿಸಲ್ಟ್ ಮುಂದೆ ಮುಂದಕ್ಕೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತದೆ.
ಹ್ಞೂ
ನೀವು ಆರ್ಗ್ಯಾನಿಕ್ ಬಳಸ್ಕೊಂಡ್ರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಕಡಿಮೆ ಆಗೋದು, ಮುಂದೆ ಮುಂದಕ್ಕೆ ಇಂಪ್ರೂವ್ಮೆಂಟ್ ಆಯ್ತದೆ. ರಾಸಾಯನಿಕದಲ್ಲಿ ಸ್ಟಾರ್ಟಿಂಗೇ ನಿಮಗೆ ಫಸಲು ಕೊಡ್ಬೋದು, ದಿನನಿತ್ಯ ಕಡಿಮೆ ಆಯ್ತಾ ಹೋಯ್ತದೆ. ಭೂಮಿ ಎಷ್ಟು ತಿನ್ನುತ್ತೆ ಹೇಳಿ, ರೋಗಗಳು ಜಾಸ್ತಿ ಆಗುತ್ತೆ.
ಕಡ ಕಡಿಮೆ ಆಯ್ತದೆ ಮತ್ತು ರೋಗಗಳು ಜಾಸ್ತಿ ಆಯ್ತಾ ಹೋಗ್ತಾ ಇರ್ತದೆ. ಈ ಮಣ್ಣನ್ನು ನಾವು ಮಣ್ಣನ್ನು ಬದಲಾವಣೆ ಮಾಡ್ಕೊತು ಅಂತಂದರೆ ಈ ರೋಗಗಳು ನೂರಕ್ಕೆ ತೊಂಬತ್ತು ಭಾಗ ಕಂಟ್ರೋಲ್ ಮಾಡ್ಬೋದು. ಇನ್ನು ಹತ್ತು ಪರ್ಸೆಂಟು ಪರಿಸರದಲ್ಲಿ ಬರೋ ರೋಗ ಅದು ಆಟೋಮೆಟಿಕ್ಕಾಗಿ ನ್ಯಾಚುರಲಾಗಿ ಹೊಡಿಬೋದು. ನಾವು ಬೇವಿನ ಹೊಡೆದ್ರು ಹೋಯ್ತದೆ, ಮತ್ತು ನಮ್ಮಲ್ಲಿ ನಾವೇ ತಯಾರು ಮಾಡ್ಕೊಂಡ್ರಂಥ ಜೀವಾಮೃತ ಮುಖಾಂತರ ಹೊಡಿದ್ರೆ ಆಯ್ತದೆ. ಈಗ ಈ ಥರ ನೋಡಿ, ಈಗ ನಮ್ಮ ನಂದೀಶಣ್ಣವರು ನೋಡಿ ಇದೆ ಈ ಥರ ತರಗನ್ನ ಗುಡ್ಡಿ ಹಾಕೊಂಡಿದ್ದಾರೆ. ಸಾಮಾನ್ಯ ನಾವು ಸುಟ್ಟಾಕ್ಬಿಡ್ತೀವಿ, ನಿಜ ತಾನೆ? ಈಗ ಇದೇ ತರಗನ್ನ ಇಲ್ಲಿ ಏನು ಮಾಡ್ತಾರೆ, ಕಳೆ ಬರ್ತದೆ ಅಂದ್ಬಿಟ್ಟು ಇಲ್ಲಿ ಮಲ್ಚಿಂಗ್ ಮಾಡ್ಕೊತಾರೆ. ಈಗ ಸೂರ್ಯನ ಕಿರಣ ಡೈರೆಕ್ಟಾಗಿ ಬೀಳೋದು ತಪ್ಪಾಯ್ತದೆ, ಮತ್ತು ಜೀವಾಣುಗಳು ಭೂಮಿನಲ್ಲಿ ಸರಾಗು ಆಡ್ತದೆ, ಇದಕ್ಕೆ ಬೇಕಾಗಿರೋ ಪೋಷಕಾಂಶನ ಒದಗಿಸ್ಕೊಡ್ತದೆ.
ಹೌದು.
ಈ ಥರ ಒಂದು ಒಂದಕ್ಕೊಂದು ಒಂದಕ್ಕೊಂದು ಪೂರಕವಾದಂಥ ವಾತಾವರಣ ಕೊಟ್ಕೊಂಡು ಮಾಡ್ಕೋದ್ರೆ ನಿಮ್ಮ ಖರ್ಚು ಕಮ್ಮಿ ಆಗೋಯ್ತದೆ. ನಿಮ್ಗೆ ಯಾವಾಗ ಖರ್ಚು ಕಮ್ಮಿ ಆಯ್ತದೋ ಕೃಷಿನಲ್ಲಿ ಹೆಚ್ಚು ಆದಾಯ ಬರ್ತದೆ. ನೀವು ಆ ಕೆಲಸ ಮಾಡಲಿಲ್ಲ ಅಂತಂದರೆ ಫೇಲ್ಯೂರ್ ಆಯ್ತವೆ. ನಮ್ಮ ನಂದೀಶ್ವರ ತೋಟದಲ್ಲಿ ಇವತ್ತು ನಿಮಗೆ ಸಮಗ್ರ ಕೃಷಿ ಬಗ್ಗೆ ಮತ್ತು ಆದಾಯದ ಮೂ ಆದಾಯದ ಮೂಲದ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿನ ಇಲ್ಲಿ ನಮ್ಮ ನಂದೀಶ್ವರ ಒದಗಿಸ್ಕೊಟ್ಟಿದ್ದಾರೆ. ಈ ಥರ ಇದೇ ರೀತಿಯಲ್ಲಿ ಹೆಚ್ಚಿನ ಮಾಹಿತಿ ಬೇಕು ಅಂತಂತಂದರೆ double nine six four double nine two five two five ಒಂಬತ್ತು ಒಂಬತ್ತು ಆರು ನಾಲ್ಕು ಒಂಬತ್ತು ಒಂಬತ್ತು ಎರಡು ಐದು ಎರಡು ಐದು ಈ ಸಂಖ್ಯೆಗೆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ನಾವು ಆ ರೈತರಿಗೆ ಸಮಯವನ್ನು ಕೊಟ್ಟು ಆ ಸಮಯದಲ್ಲಿ ಅದು ಹೆಚ್ಚು ಅಲ್ಲೇ ಸಮಯವನ್ನು ಕೊಟ್ಟು ನಿಮಗೆ ನಿಮಗೆ ಯಾವ ಮಾಹಿತಿಗಳು ಬೇಕೋ, ಆ ಭೂಮಿ ಯಾವ ಯಾವ ರೀತಿ ಇದೆ, ಈ ಥರ ವಿಶ್ಲೇಷಣೆ ಮಾಡಿ ನಿಮಗೆ ಪರಿಪೂರ್ಣವಾದಂಥ ಮಾಹಿತಿನ ಒದಗಿಸ್ಕೊಳ್ಳೋಂಥ ಕೆಲಸ ಮಾಡ್ತೀವಿ. ನಮಸ್ತೆ.
ನಮಸ್ತೆ ಗೌಡ್ರೆ.